ಬಡ ಮೀನುಗಾರರ ಮಹಿಳೆಯರ ಸಾಲ ಮನ್ನಾ ಆಗಬೇಕೆಂಬ ಒಕ್ಕೊಲರ ಕೂಗಿನಿಂದ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭ ಜಯಪ್ರಕಾಶ್ ಹೆಗಡೆ ಅವರ ಸಹಕಾರದಿಂದ ಮೀನುಗಾರ ಮಹಿಳೆಯರ ಸಾಲ ಮನ್ನಾ ಮಾಡಲಾಗಿದೆ. ಸಮಾಜದವರು ಒಳ್ಳೆಯದಾದಾಗ ಒಳ್ಳೆಯದಾಗಿದೆ ಎಂಬ ಕೃತಜ್ಞತಾ ಭಾವನೆ ಇಟ್ಟುಕೊಳ್ಳಬೇಕು. ಅಂದಾಗ ಮಾತ್ರ ಆ ಒಳ್ಳೆಯ ಕೆಲಸ ಮಾಡಿದವರಿಗೆ ಸ್ಫೂರ್ತಿ ಬರುತ್ತದೆ. ಮೊದಲು ಸೊಸೈಟಿ ಅಂದರೆ ಮೂಗು ಮುರಿಯುತ್ತಿದ್ದರು. ಇವತ್ತು ಸೊಸೈಟಿ ಮೂಲಕ ಬಹಳಷ್ಟು ಒಳ್ಳೆಯದಾಗಿದೆ ಎಂದು ಉಡುಪಿ ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ ಮುಖ್ಯ ಪ್ರವರ್ತಕ ನಾಡೋಜ ಡಾಕ್ಟರ್ ಜಿ ಶಂಕರ್ ಹೇಳಿದ್ದಾರೆ. ಹೆಮ್ಮಾಡಿಯ ಜಯಶ್ರೀ ಸಭಾಭವನದಲ್ಲಿ ಭಾನುವಾರ ಜರುಗಿದ ಹೆಮ್ಮಾಡಿ ಮೀನುಗಾರರ ಪ್ರಾಥಮಿಕ ಸಹಕಾರಿ ಸಂಘದ ರಜತ ಸಂಭ್ರಮ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬಹಳಷ್ಟು ಕಷ್ಟಪಟ್ಟು ಮೀನುಗಾರರು ಸೇರಿ ಎಲ್ಲಾ ಮೀನುಗಾರರು ಸಂಘದಲ್ಲಿ ಹಣ ತೊಡಗಿಸಿದ್ದಾರೆ. ಯಾವುದೇ ರಾಜಕೀಯ ಇಲ್ಲದೆ ಉದಯ್ ಕುಮಾರ್ ಹಟ್ಟಿಯಂಗಡಿ ನೇತೃತ್ವದಲ್ಲಿ ಈ ಬ್ಯಾಂಕ್ ಸದೃಢವಾಗಿ ಮೂಡಿಬಂದಿದೆ. ಮೀನುಗಾರರ ಮಹಿಳೆಯರ ಕಷ್ಟ ತಿಳಿದಿದೆ. ಮೀನು ಮಾರಾಟ ಮಾಡುವವರ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ನಾವೆಲ್ಲರೂ ಮೀನುಗಾರಿಕೆ ಮೇಲೆ ಅವಲಂಬಿತರಾಗಿರುವುದರಿಂದ ಇಂತಹ ಬ್ಯಾಂಕ್ಗಳು ಬಹಳಷ್ಟು ಸಹಾಯ ಮಾಡುತ್ತದೆ ಎಂದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಮಾತನಾಡಿ, ಈ ಸಮಾರಂಭ ಮೀನುಗಾರರ ಚಳವಳಿಗೆ ನಾಂದಿಯಾಗಲಿದೆ. ಮೀನುಗಾರರು ಕಷ್ಟಜೀವಿಗಳು. ಮೀನುಗಾರರಿಗೆ ಎಲ್ಲರಿಗಿಂತಲೂ ಹೆಚ್ಚು ಸಹಾಯ ಮಾಡಬೇಕಾಗುತ್ತದೆ. ಕಷ್ಟಜೀವಿಗಳ ಸಂಸ್ಥೆಯ ಭೂಮಿ ಬೇರೆಯವರಿಗೆ ಹೋಗಬಾರದೆಂಬ ದೃಷ್ಟಿಯಿಂದ ಎಸ್ಸಿಡಿಸಿಸಿ ಬ್ಯಾಂಕಿನ ಅಧೀನದಲ್ಲಿದ್ದ ಮೀನುಗಾರರ ಮಹಾಮಂಡಲದ ಭೂಮಿಯನ್ನು ಅವರಿಗೆ ವಾಪಸ್ ಮಾಡಲಾಗಿದೆ. ಉಡುಪಿ ಜಿಲ್ಲೆಯಲ್ಲೇ ಕಾರ್ಯವ್ಯಾಪ್ತಿ ವಿಸ್ತರಿಸಿ ಕೆಲಸ ಮಾಡಬೇಕು. ಈ ಸಂಸ್ಥೆ ಒಂದು ಜಿಲ್ಲಾ ಮಟ್ಟದ ಸಂಸ್ಥೆಯಾಗಿ ಮೂಡಿಬರಬೇಕಿದೆ ಎಂದರು. ಕೋಟಾ ಗೀತಾನಂದ ಫೌಂಡೇಶನ್ನ ಪ್ರವರ್ತಕ ಆನಂದ್ ಸಿ ಕುಂದರ್ ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು. ಇದೇ ಸಂದರ್ಭ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರಿಗೆ ಮತ್ಸ್ಯಂ ಜ್ಯೋತಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಶಂಕರ್ ಅವರು ಉಚ್ಚಿಲದಲ್ಲಿ ಒಂದು ಮಹಾಲಕ್ಷ್ಮಿ ಟೆಂಪಲ್ ಅನ್ನು ಕಟ್ಟುವಾಗ ನಾನು ಅವ್ರ ಜೊತೆ ಇದ್ದೆ. ಆವಾಗ ನಾನು ಹೇಳಿದೆ, ನೋಡಿ, ಈ ಟೆಂಪಲ್ ಒಂದು ದಿವಸ ನಿಮ್ಮ ನೇತೃತ್ವದಲ್ಲಿ ಕೋಲ್ಹಾಪುರದ ಮಹಾಲಕ್ಷ್ಮಿ ಟೆಂಪಲ್ನಂತೆ ವಿಜೃಂಭಿಸ್ತದೆ ಅಂತ ಒಂದು ಮಾತನ್ನು ಹೇಳಿದೆ. ಅವರಿಗೂ ಗೊತ್ತಿದೆ, ಅದೇ ರೀತಿಯಾಗಿದೆ. ಅವರು ಮುಟ್ಟಿದ್ದೆಲ್ಲ ಒಳ್ಳೆಯದಾಗ್ತದೆ ಅನ್ನುವಂಥದ್ದನ್ನು ನಾನು ಕೊಂಡುಕೊಂಡಿದ್ದೇನೆ. ಈ ಸಂಸ್ಥೆ ಇಷ್ಟು ಬಲಾಢ್ಯವಾಗಿ ಬೆಳೀಲಿಕ್ಕೆ ಕಾರಣ ನಮ್ಮ ಉದಯ್ ಕುಮಾರ್ ಹಟ್ಟಿಯಂಗಡಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಸಹಕಾರಿ ಕ್ಷೇತ್ರದಲ್ಲಿ ಒಬ್ಬ ನೌಕರನಿಗೆ ಒಂದು ಸಹಕಾರ ಸಿಕ್ಕಿದ್ರೆ ಅದು ಉದಯ್ ಕುಮಾರ್ ಹಟ್ಟಿಯಂಗಡಿಯವರಿಗೆ ಅವರು ಮಾಡಿದಂತ ಕೆಲಸಕ್ಕೆ ಅಂತ ಹೇಳಲಿಕ್ಕೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸುಮಾರು 26,000 ಸದಸ್ಯರನ್ನು ಹೊಂದಿಕೊಂಡು ಹತ್ರ ಹತ್ರ 1 ಕೋಟಿಯಷ್ಟು ಲಾಭವನ್ನು ಮಾಡಿ 12% ಡಿವಿಡೆಂಟ್ ಅನ್ನು ಕೊಟ್ಟು ಬಲಾಢ್ಯವಾಗಿ ಬೆಳೆಸಿದ್ದಾರೆ. ನಾನು ಅವರಿಗೊಂದು ಸವಾಲನ್ನು ಕೊಡ್ತೇನೆ.
ಈಗ ಇದು ಕೈಗೂಡಿ ಬಂದಿದೆ. ಸಹಕಾರ ಮಂತ್ರಿಗಳಾದ ರಾಜಣ್ಣ ಅವ್ರನ್ನ ಕರೆಸೋಣ, ಮಾಡೋಣ ಅಂತ ನಾನು ಉದಯ್ ಕುಮಾರ್ ಹಟ್ಟಿ ಅಂಗಡಿಯವರಿಗೆ ಹೇಳಿದ್ದೆ. ಅದು ಕೈಗೂಡ್ಲಿಲ್ಲ ನಮ್ಮ ಇದಕ್ಕೆ. ಆದರೂ ಅಷ್ಟೇ ತೂಕದ ವ್ಯಕ್ತಿ ಇವತ್ತು ಸಹಕಾರಿ ರಂಗದಲ್ಲಿ ಈ ಭಾಗದಲ್ಲಿ ಒಂದು ಮುಖ್ಯಮಂತ್ರಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ರಾಜೇಂದ್ರ ಕುಮಾರ್ ಸರ್ ಅವರೇ ಇವತ್ತಿನ ಇದನ್ನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಎಲ್ಲ ಒಳ ತಿರುಳಿರ್ಬೋದು, ಎಲ್ಲ ಆಗು ಹೋಗುಗಳಿರ್ಬೋದು, ಸಹಕಾರಿ ರಂಗದ ಪ್ರತಿಯೊಂದು ಇದನ್ನ ವಿಷಯ ಕೂಡ ಅವ್ರಿಗೆ ಗೊತ್ತಿದೆ. ಕಡೆ ಪಿತಾಮಹ ಅಂತ ನಾವೆಲ್ಲರೂ ಅವ್ರನ್ನ ಕರಿತಾ ಇದ್ದೀವಿ. ಇವತ್ತು SCDC ಬ್ಯಾಂಕ್ನ ಅಧ್ಯಕ್ಷ ಕೂಡ ಆಗಿದ್ದಾರೆ. ನಮ್ಮೆಲ್ಲ ಹೆಮ್ಮಾಡಿ ಮೀನುಗಾರರ ಸಂಘ ಬಹಳ ಒಂದು ಹಳೆಯದು, ಅದು 25 ವರ್ಷ ಆಗಿದೆ. ಗೋಪಾಲ್ ಪೂಜಾರಿ ಅವ್ರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗ್ತದೆ. ಬಹಳಷ್ಟು ಕಷ್ಟಪಟ್ಟು ನಾವೆಲ್ಲ ಮೀನುಗಾರರು ಸೇರಿ ಎಲ್ಲ ಮೀನುಗಾರ ಬಾಂಧವರು ಅದಕ್ಕೆ ಹಣ ಹಾಕಿದ್ದಾರೆ. ಎಲ್ಲ ಬೇರೆ ಜಾತಿಯವರು ಕೂಡ.